ಸತತ 8 ವರ್ಷಗಳ ಕಾಲ ಪಾದಯಾತ್ರೆ ಹಮ್ಮಿಕೊಂಡು ನಂತರ 9ನೇ ವರ್ಷ ಕಟ್ಟಿಗೆ ಚಕ್ಕಡಿ ಗಾಲಿಯನ್ನು ಉಳವಿಯವರೆಗೂ ಉರುಳಿಸಿ ಸೇವೆ ಸಲ್ಲಿಸಿದ್ದ ಧಾರವಾಡದ ಹೆಬ್ಬಳ್ಳಿ ಗ್ರಾಮದ ಈರಣ್ಣ ಬಸಪ್ಪ ಕರಿಕಟ್ಟಿಯವರು ಈಗ 10ನೇ ವರ್ಷದ ಅಂಗವಾಗಿ ಹೆಬ್ಬಳ್ಳಿಯಿಂದ ಶ್ರೀ ಕ್ಷೇತ್ರ ಉಳವಿಯವರೆಗೂ ಖಾಲಿ ಚಕ್ಕಡಿಯನ್ನು ಎಳೆಯುತ್ತಾ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಹೌದು, ಶ್ರೀ ಕ್ಷೇತ್ರ ಉಳವಿಯ ಮಹಿಮೆಗೆ ಮಾರುಹೋಗಿರುವ ಅಪ್ಪಟ ಭಕ್ತನಾಗಿರುವ ಈರಣ್ಣನವರು ಮೊದಲಿನಿಂದ ಕಠಿಣ ಧಾರ್ಮಿಕ ಕಾರ್ಯಗಳನ್ನು ಕೈಗೊಳ್ಳುವುದರ ಮೂಲಕ ಗಮನ ಸೆಳೆದಿದ್ದಾರೆ. ಬರೋಬ್ಬರಿ 8 ವರ್ಷಗಳವರೆಗೆ ಪಾದಯಾತ್ರೆ, 9ನೇ ವರ್ಷ ಚಕ್ಕಡಿ ಗಾಲಿಯನ್ನು ಉರುಳಿಸುವ ಮೂಲಕ ಉಳವಿಗೆ ತೆರಳಿ ತಮ್ಮ ಇಷ್ಟದೇವರವನ್ನು ಕಣ್ತುಂಬಿಕೊಂಡಿದ್ದರು. ಈಗ 10ನೇ ವರ್ಷದ ಅಂಗವಾಗಿ ಖಾಲಿ ಚಕ್ಕಡಿಯ ನೊಗವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಉಳವಿಯತ್ತ ಭಕ್ತಿಪೂರ್ವಕ ಪ್ರಯಾಣ ಹಮ್ಮಿಕೊಂಡಿದ್ದಾರೆ. ಅದರಂತೆ ಇಂದು ಮಂಗಳವಾರ ಬೆಳಿಗ್ಗೆಯೇ ಗ್ರಾಮದಲ್ಲಿ ಸಕಲ ಸದ್ಭಕ್ತರು ಹಾಗೂ ಹಿರಿಯರ ಸಮ್ಮುಖದಲ್ಲಿ ಪಾದಯಾತ್ರೆಯನ್ನು ಈರಣ್ಣನವರು ಪ್ರಾರಂಭಿಸಿದ್ದಾರೆ. ಇನ್ನು ಕೂಡಲ ಸಂಗಮ, ಧರ್ಮಸ್ಥಳ, ಶಬರಿಮಲೆ ಸೇರಿದಂತೆ ಅನೇಕ ಧಾರ್ಮಿಕ ಸ್ಥಳಗಳಿಗೆ ಸೈಕಲ್ ಮೂಲಕ ತೆರಳಿ ಭಕ್ತಿ ತೋರಿದ ಈರಣ್ಣ ಕರಿಕಟ್ಟಿಯವರು ಈಗ ಶ್ರೀ ಕ್ಷೇತ್ರ ಉಳವಿಗೆ ಚಕ್ಕಡಿಯನ್ನು ಎಳೆದುಕೊಂಡು ಪಾದಯಾತ್ರೆ ಹಮ್ಮಿಕೊಳ್ಳುವ ಮೂಲಕ ವಿಭಿನ್ನ ರೀತಿಯಲ್ಲಿ ಭಕ್ತಿಯನ್ನು ತೋರಿದ್ದಾರೆ. ಇನ್ನು ಉಳವಿಯತ್ತ ಹೊರಟಿರುವ ಇವರಿಗೆ ದಾರಿಯುದ್ದಕ್ಕೂ ಅನೇಕ ಆಸ್ತಿಕರು ಶುಭ ಹಾರೈಸಿ ಬೀಳ್ಕೊಡುತ್ತಿದ್ದಾರೆ. ಇನ್ನು ಈರಣ್ಣನವರ ಜೊತೆಗೆ ಗ್ರಾಮದ ಅನೇಕರು ಕೂಡ ಹೆಜ್ಜೆ ಹಾಕುತ್ತಿದ್ದು, ಹೆಜ್ಜೆ ಹೆಜ್ಜೆಗೂ ಈರಣ್ಣನವರ ಮನೋಬಲವನ್ನು ಹೆಚ್ಚಿಸುತ್ತಾ ಸಾಗುತ್ತಿದ್ದಾರೆ. ಸದ್ಯ 2-3 ಗಂಟೆಗಳಲ್ಲಿಯೇ ಧಾರವಾಡ ನಗರಕ್ಕೆ ಆಗಮಿಸಿದ ಇವರು ಭವ್ಯ ಯಾತ್ರೆಯನ್ನು ಧಾರವಾಡದಲ್ಲಿಯೂ ಭಕ್ತರು ಸಂಭ್ರಮದಿಂದ ಸ್ವಾಗತಿಸಿದ್ದಾರೆ. ಒಟ್ನಲ್ಲಿ ಒಂದಿಲ್ಲೊಂದು ವಿಭಿನ್ನ ರೀತಿಯ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳುವುದರ ಮೂಲಕ ವಿಶಿಷ್ಟ ಭಕ್ತಿಯನ್ನು ತೋರುತ್ತಿರುವ ಈರಣ್ಣನವರು ಕಾರ್ಯಕ್ಕೆ ಸದ್ಯ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದ್ದು, ಇವರ ಧಾರ್ಮಿಕ ಕಾರ್ಯಕ್ಕೆ ಭೇಷ್ ಎಂದಿದ್ದಾರೆ. 9 Live News, Dharwad.